ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಹಣಕಾಸಿನ ತೊಂದರೆಯನ್ನು ಅನುಭವಿಸುತ್ತಿರುವಂತಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಈ ವಿದ್ಯಾರ್ಥಿ ವೇತನವನ್ನು ನೀಡುವಂಥ ಸಂಸ್ಥೆ ಯಾವುದಂದ್ರೆ ಆಲಯಂ ಫೌಂಡೇಶನ್ ಅಂತೇಳಿ. ಆಲಯಂ ಫೌಂಡೇಶನ್ ಒಂದು ಲಾಭರಹಿತ ಸಂಸ್ಥೆಯಾಗಿದ್ದು, ಭಾರತದಲ್ಲಿನ ಹಿಂದುಳಿದ ವಿದ್ಯಾರ್ಥಿಗಳ ಅವರ ಶಿಕ್ಷಣಕ್ಕಾಗಿ ಉನ್ನತ ಹಣಕಾಸಿನ ನೆರವು ನೀಡುವ ಮೂಲಕ ಅವರನ್ನು ಬೆಂಬಲಿಸಲು ಈ ಫೌಂಡೇಶನ್ನ ಸ್ಥಾಪನೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಅರ್ಜಿ ಸಲ್ಲಿಸಲು ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನ ಆಗಿರ್ತೈತಿ. ಶಿಕ್ಷಣವನ್ನು ನೋಡುವುದಾದ್ರೆ ಇಲ್ಲಿ ಶಾಲಾ ಹಂತದಲ್ಲಿ ಅಥವಾ ಕಾಲೇಜು ಹಂತದಲ್ಲಿ ಯಾವುದೇ ತರಗತಿಯಲ್ಲಿ ಓದ್ತಾ ಇದ್ರೂ ಕೂಡ ಯಾವುದೇ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ಅರ್ಜಿ ಫಾರ್ಮ್ ಇರ್ತೈತಿ. ಈ ಅರ್ಜಿ ಫಾರ್ಮನ್ನು ಕೂಡ ನಾನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಕಳಿಸೋದು ಅಂಥೇಳಿ ಮುಂದೆ ತೋರಿಸ್ತಾನು. ಮತ್ತು ನಿಮ್ಮದು ಮಾನ್ಯವಾಗಿರುವಂಥ ಇಮೇಲ್ I D ಮತ್ತು ಮೊಬೈಲ್ ಸಂಖ್ಯೆ ಬೇಕು. ಕುಟುಂಬದ ದಾಖಲಾತಿಗಳು ಬೇಕಾಕವು. ಕುಟುಂಬದ ದಾಖಲಾತಿಗಳಲ್ಲಿ ಕುಟುಂಬ ಕುಟುಂಬದ ಪಡಿತರ ಚೀಟಿ ಮತ್ತು ಆದಾಯ ಪ್ರಮಾಣ ಪತ್ರ, ಫೋಟೋ ಬೇಕಾಗುತ್ತೆ. ಮತ್ತು ಫಲಾನುಭವಿ ಮತ್ತು ಕುಟುಂಬದ ಎರಡು ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ. ಇದು ಅನ್ವಯಿಸಿದರೆ ಮಾತ್ರ, ಐಚ್ಛಿಕವಾಗಿರ್ತೈತಿ, ಇದೇನು ಅತಿ ಅವಶ್ಯಕತೆ ಅಲ್ಲ. ಮತ್ತು ನಿಮ್ಮ ಫೋಟೋಗಳು ಕಡ್ಡಾಯವಾಗಿ ಬೇಕು, ನಿಮ್ಮ ಮತ್ತು ನಿಮ್ಮ ತಂದೆ ತಾಯಿಯದು. ಮತ್ತು ಹತ್ತನೇ ಅಥವಾ ಹನ್ನೆರಡು ಅಥವಾ ಕಾಲೇಜುಗಳಿನ ಅಂಕಪಟ್ಟಿ ಬೇಕು. ಅಂದರೆ ನೀವೇನಾದರೂ ಹನ್ನೊಂದನೇ ತರಗತಿ ಓದ್ತಾ ಇದ್ದರೆ ಹತ್ತನೇ ತರಗತಿ ಅಂಕಪಟ್ಟಿ, ನೀವೇನಾದರೂ ಹನ್ನೆರಡನೇ ತರಗತಿ ಓದ್ತಾ ಇದ್ದರೆ ಹನ್ನೊಂದನೇ ತರಗತಿ ಅಂಕಪಟ್ಟಿ, ಮತ್ತು ನೀವೇನಾದರೂ ಪದವಿ ಓದ್ತಾ ಇದ್ದರೆ ಹನ್ನೆರಡನೇ ತರಗತಿ ಅಂಕಪಟ್ಟಿ ಬೇಕಾಕಾವು. ಮತ್ತು ಕಾಲೇಜಿನಿಂದ I D card ಅಥವಾ ಬೋನಫೈಡ್ ಸರ್ಟಿಫಿಕೇಟ್ ಅಂತೂ ಕಡ್ಡಾಯ ಬೇಕು. ಅದರ ಜೊತೆಗೆ ಫೀ ರಸೀಟಿ ಅಂದರೆ ಶುಲ್ಕ ರಸೀದಿಯು ಕೂಡ ಇಲ್ಲಿ ಬೇಕಾಕತಿ. ಇತರೆ ಏನಾದರೂ ಇದ್ದು ಅಂದ್ರೆ ಡಾಕ್ಯುಮೆಂಟ್ಸ್ ಅವು ಕೂಡ ನೀವು ಇಲ್ಲಿ ಅಟ್ಯಾಚ್ ಮಾಡ್ಬೋದು. ಇತರೆ ಯಾವುದೇ ಡಾಕ್ಯುಮೆಂಟ್ಸ್ ಅಂದ್ರೆ ವಿಕಲಚೇತನರಿಗೆ ಅಂಗವೈಕಲ್ಯತೆ ಪ್ರಮಾಣ ಪತ್ರವನ್ನು ನೀವು ಇಲ್ಲಿ ಅಟ್ಯಾಚ್ ಮಾಡ್ಬೋದು. ಅರ್ಹತಾ ಮಾನದಂಡಗಳು ಏನೇನು ಇರ್ಬೇಕಂದ್ರೆ ನೀವು ಭಾರತೀಯ ನಾಗರಿಕರಾಗಿರ್ಬೇಕು. ಈ ವಿದ್ಯಾರ್ಥಿ ವೇತನವನ್ನು ಎಲ್ಲ ಲಿಂಗಗಳಿಗೂ ಕೂಡ ನೀಡ್ತಾ ಇದ್ದಾರೆ. ಅಂದ್ರೆ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಇಬ್ಬರಿಗೂ ಕೂಡ ಸಮಾನವಾಗಿ ನೀಡ್ತಾ ಇದ್ದಾರೆ. ಮತ್ತು ಇಲ್ಲಿ ಯಾವುದೇ ರೀತಿಯಾದಂಥ ಜಾತಿ ತಾರತಮ್ಯ ಇಲ್ಲ. ಎಲ್ಲ ಜಾತಿಯ ವರ್ ಅಂದರೆ ಎಲ್ಲ ವರ್ಗದ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ವಿವಿಧ ವಿಭಾಗಗಳಲ್ಲಿ ಎಲ್ಲ ಕೋರ್ಸ್ಗಳಿಗೂ ಕೂಡ ಮುಕ್ತವಾಗೈತೆ. ಅಂದರೆ ಶಾಲಾ ಹಂತದಲ್ಲಿ ಅಥವಾ ಕಾಲೇಜು ಹಂತದಲ್ಲಿ ಯಾವುದೇ ಕೋರ್ಸನ್ನು ಓದ್ತಾ ಇದ್ರೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ವಿದ್ಯಾರ್ಥಿಗಳು ಶಾಲೆ ಅಥವಾ ಕಾಲೇಜು ತಮ್ಮ ಅಧ್ಯಯನವನ್ನು ಮುಂದುವರಿಸಲು ಹಣಕಾಸಿನ ತೊಂದರೆಗಳನ್ನು ಎದುರಿಸುತ್ತಿರುವ ಸಹಾಯಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಮತ್ತು ಅಂದರೆ ಇಲ್ಲಿ ನೀವು ಹೇಳಬೇಕಾಕೈತಿ, ಹಣಕಾಸಿನ ಸವಾಲುಗಳನ್ನು ಎದುರಿಸ್ತಾ ಇದ್ದೀವಿ, ಆದ ನಂತರ ನಮಗೆ ವಿದ್ಯಾರ್ಥಿ ವೇತನವನ್ನು ನೀಡ್ರಿ ಅಂತ ಹೇಳಿ ನೀವು ಇಲ್ಲಿ ಮೆನ್ಷನ್ ಮಾಡ್ಬೇಕಂತ ಕೂಡ ಅವ್ರು ಕಡ್ಡಾಯವಾಗಿ ಹೇಳಿದ್ದಾರೆ. ಇನ್ನು ಎಷ್ಟು ವಿದ್ಯಾರ್ಥಿ ವೇತನವನ್ನು ಕೊಡ್ತಾರಂತ ಅವರು ಸ್ಪಷ್ಟವಾಗಿ ಹೇಳಿಲ್ಲ. ಯಾಕಂದರೆ ನಿಮ್ಮ ನೀವು ತುಂಬುವಂಥ ಶಾ ಶಾಲೆ ಅಥವಾ ಕಾಲೇಜಿನ ಶುಲ್ಕದ ಮೇಲೆ ಅವರು ವಿದ್ಯಾರ್ಥಿ ವೇತನವನ್ನು ನಿಮಗೆ ಒದಗಿಸ್ತಾರೆ. ಅಂದರೆ ಹಂಡ್ರೆಡ್ ಪರ್ಸೆಂಟೇಜ್ ವಿದ್ಯಾರ್ಥಿ ವೇತನವನ್ನು ನೀಡ್ತಾನಂತ ಹೇಳಿದ್ದಾರೆ. ಅಂದ್ರೆ ನೀವು ಎಷ್ಟು ಶುಲ್ಕವನ್ನು ತುಂಬಿರ್ತೀರಲ್ಲ ಅಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾನಂತ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಇನ್ನು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವಂಥ ಅರ್ಜಿ ಫಾರ್ಮ್ ಯಾವ ರೀತಿಯಾಗಿರ್ತೈತೆ ಅಂತ ನೋಡೋದಾದ್ರೆ ಅರ್ಜಿ ಫಾರ್ಮನ್ನು ಕೂಡ ಇಲ್ಲಿ ತೋರಿಸ್ತಾ ನೋಡ್ರಿ. ಇಲ್ಲಿದೆ ನೋಡಿ, ಆಲಯಂ ಸ್ಟೂಡೆಂಟ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಅಂತ ಹೇಳಿ ಇದು ಅಪ್ಲಿಕೇಶನ್ ಫಾರ್ಮ. ಇಲ್ಲಿ ನಿಮ್ಮ ಫೋಟೋವನ್ನು ಹಚ್ಚಿರಿ, ನಿಮ್ಮ ಹೆಸರನ್ನು, ಅಡ್ರೆಸ್ಸು ಮತ್ತು ಹೋಮ್ ಫೋನ್ ನಂಬರು, ಅಂದರೆ ನಿಮ್ಮ ಮನೆಯ ಮೊಬೈಲ್ ಸಂಖ್ಯೆ ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆ, ಇಮೇಲ್ I D ಮತ್ತು ನಿಮ್ಮ ಎಲ್ಲ ಇನ್ಫಾರ್ಮೇಷನನ್ನು ಎಂಟ್ರಿ ಮಾಡಿರಿ. ಮತ್ತು ಇಲ್ಲಿ ಎಜುಕೇಷನ್ ಡೀಟೇಲ್ಸನ್ನು ಎಂಟ್ರಿ ಮಾಡಿರಿ ಮತ್ತು ನಿಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡನ್ನು ಎಂಟ್ರಿ ಮಾಡಿರಿ. ಅಂದ ಅಂದರೆ ನಿಮ್ಮ ತಂದೆ ಹೆಸರು, ನಿಮ್ಮ ತಂದೆಯ ಕೆಲಸ, ನಿಮ್ಮ ತಾಯಿ ಹೆಸರು, ನಿಮ್ಮ ತಾಯಿಯ ಕೆಲಸ ಮತ್ತು ಫ್ಯಾಮ್ಲಿ ಇನ್ಕಮನ್ನು ಎಂಟ್ರಿ ಮಾಡಿರಿ. ನಿಮ್ಮ ಬ್ರದರ್ಸ್ ಸಿಸ್ಟರ್ಸ್ ಏನಾದರೂ ಇದ್ದರೆ ಅವರನ್ನು ಕೂಡ ಎಂಟ್ರಿ ಮಾಡಿರಿ, ಅವರ ಉದ್ಯೋಗವನ್ನು ಕೂಡ ಎಂಟ್ರಿ ಮಾಡಿರಿ. ಮತ್ತು ಇಲ್ಲಿ ಸ್ಕಾಲರ್ಶಿಪ್ ಇನ್ಫಾರ್ಮೇಷನ್ ಕೂಡ ಎಂಟ್ರಿ ಮಾಡಿರಿ. ಇಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿರಿ ಎಂಬುದನ್ನು ಇಲ್ಲಿ ಟಿಕ್ ಮಾರ್ಕ್ ಹಾಕಬೇಕು. ಒಂದು ration card, income certificate, last two months bank certificate if applicable ಅಂತ ಕೊಟ್ಟಿದ್ದಾರೆ, ಐಚ್ಛಿಕ ಮಾತ್ರ ಇದು. ಮತ್ತು ಟೂ ಫೋಟೋ ಬೇಕಾಗುತ್ತೆ, ಆ ಫೋಟೋಗಳನ್ನು ಕೂಡ ಇಲ್ಲಿ ಅಟ್ಯಾಚ್ ಮಾಡಿರಿ. ಮತ್ತು ನಿಮ್ಮ ಮಾರ್ಕ್ಸ್ ಶೀಟ್ಗಳನ್ನು ಎಂಟ್ರಿ ಮಾಡಿರಿ. ಮತ್ತು ಬೋನಫೈಡ್ ಸರ್ಟಿಫಿಕೇಟ್ ಇದ್ದರೆ ಸರ್ಟಿಫಿಕೇಟು ಅಥವಾ ಫೋಟೋ ಮತ್ತು I D card ಏನಾದರೂ ಇದ್ದರೆ ಅದನ್ನು ಕೂಡ ಅಟ್ಯಾಚ್ ಮಾಡಿರಿ. ಫೀ ರಿಸಿಪ್ಟ್ ಬೇಕಾಗುತ್ತೆ. ಮತ್ತು ಏನಾದರೂ ಅದರ್ಸ್ ಏನಾದರೂ ಇದ್ದು ಅಂದ್ರೆ ನೀವು ಇಲ್ಲಿ ಅಟ್ಯಾಚ್ ಮಾಡಿರಿ. ಮತ್ತು ಇಲ್ಲಿ ಕಾಲೇಜಿನ ಡೀಟೇಲ್ಸನ್ನು ಎಂಟ್ರಿ ಮಾಡಿರಿ. ಇಲ್ಲಿ ಡಿಕ್ಲರೇಷನ್ ಮಾಡಿ, ಇಲ್ಲಿ ಸಹಿ ಮತ್ತು ಸಿಗ್ನೇಚರನ್ನು ಮಾಡಿ. ಇಲ್ಲಿ ನೀಡಿದಾರಲ್ಲ ಈ ಇಮೇಲ್ I D, ಈ ಇಮೇಲ್ I ಡಿಗೆ ನೀವು ಇದನ್ನು ಪಿ ಡಿ ಎಫ್ ಮಾಡಿಕೊಂಡು ಇದಕ್ಕೆ ಡಾಕ್ಯು ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿ ಒಂದು ಪಿ ಡಿ ಎಫನ್ನು ಮಾಡಿ ಫೈಲನ್ನು ಈ ಇಮೇಲ್ I ಡಿಗೆ ಕಳಿಸ್ಬೇಕು. ಕಳಿಸಿದರೆ ಮಾತ್ರ ನಿಮಗೆ ಅವರು ಅದೇ ಇಮೇಲ್ I ಡಿಗೆ ಹೊಳ್ಳೆ ರೆಸ್ ರೆಸ್ಪಾನ್ಸ್ ಮಾಡಿ ನಿಮಗೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಬ್ಯಾಂಕ್ ಪಾಸ್ಬುಕ್ಕನ್ನು ಕೂಡ ನೀವು ಇಲ್ಲಿ ಅಟ್ಯಾಚ್ ಮಾಡಬೇಕು. ಇಷ್ಟೆಲ್ಲ ದಾಖಲಾತಿಗಳನ್ನು ಅಟ್ಯಾಚ್ ಮಾಡಿದ ನಂತರ ನಿಮ್ಮ ನೀವೇನಾದರೂ ಆಯ್ಕೆ ಆದರೆ ನಿಮ್ಮ ಮೊಬೈಲ್ ಸಂಖ್ಯೆಗೆ ಅಥವಾ ಇಮೇಲ್ I ಡಿಗೆ ಮೆಸೇಜನ್ನು ಕಳಿಸಿ ನಿಮ್ಮ ವಿವರಗಳನ್ನು ಪಡೆದುಕೊಂಡು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ವಿದ್ಯಾರ್ಥಿ ವೇತನವನ್ನು ಜಮಾ ಮಾಡ್ತಾರೆ. ಇದು ಇವತ್ತಿನ ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯಾಗಿರ್ತೈತಿ. ಈ ವಿದ್ಯಾರ್ಥಿ ವೇತನದ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಮತ್ತು ಈ ವಿದ್ಯಾರ್ಥಿ ವೇತನದ ಅಪ್ಲಿಕೇಶನ್ ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಳ್ಳುವಂಥ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತಾನೆ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರೆ ಡೈರೆಕ್ಟ್ ಡೌನ್ಲೋಡ್ಗೆ ಹೋಗುತ್ತೆ, ಡೈರೆಕ್ಟ್ ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಆಗುತ್ತೆ. ಯಾರೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಅರ್ಜಿ ಫಾರ್ಮನ್ನು ಫಿಲ್ಅಪ್ ಮಾಡಿ ಅದರಲ್ಲಿರುವಂಥ ಲಿಂಕಿಗೆ ಅಂದರೆ ಇಮೇಲ್ I ಡಿಗೆ ನೀವು ಅಪ್ಲಿಕೇಶನ್ ಫಾರ್ಮ್ ಮತ್ತು ಅದರ ಜೊತೆಗೆ ಅಂಕಪಟ್ಟಿಗಳಾಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ವಿಶೇಷ ಚೇತನರಿದ್ದರೆ ವಿಶೇಷ ಚೇತನರ ಪ್ರಮಾಣ ಪತ್ರಗಳನ್ನು ಅಟ್ಯಾಚ್ ಮಾಡಿ ನೀವು ಇಮೇಲ್ ಮಾಡ್ಬೋದು. ಇಮೇಲ್ ಮಾಡಿದ ತಕ್ಷಣ ನಿಮಗೆ ಹೊಳ್ಳೆ ಅವರು ಕೆಲವು ದಿನಗಳ ನಂತರ ಆಯ್ಕೆ ಪಟ್ಟಿಯ ಮೂಲಕ ನಿಮ್ಗೆ ರಿಪ್ಲೈಯನ್ನು ಕೂಡ ಕೊಡ್ತಾರೆ. ಆನಂತರ ನಿಮ್ಮ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ವಿದ್ಯಾರ್ಥಿ ವೇತನವನ್ನು ಹಾಕ್ತಾರೆ. ಇದು ಇವತ್ತಿನ ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯಾಗಿರ್ತೈತಿ. ಈ ವಿಡಿಯೋದಲ್ಲಿ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಂಗೆ ಒಂದು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರೊಳಗೂ ಕೂಡ ಶೇರ್ ಮಾಡಿರಿ. ಇದೇ ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.